Hi friends, welcome back to my channel. ಇವತ್ತಿನ ವ್ಲಾಗು ಟೈಟಲ್ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಇವತ್ತಿನ ಡೇ ಹೇಗಿರುತ್ತೆ, ಸಂತೋಷದ ಸಂಭ್ರಮದ ವಿಚಾರಗಳನ್ನ ನಿಮ್ಮೊಂದಿಗೆ ಇವತ್ತು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಮತ್ತೇಕೆ ತಡ, ಬನ್ನಿ ನೋಡೋಣ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ನಾವೆಲ್ಲ ಟಿಫನ್ ಮಾಡಿ ಬೇಗ ಕೆಲಸ ಮುಗಿಸಿ ನಾನು ಕೂಡ ರೆಡಿಯಾಗಿದ್ದೀನಿ. ಏನಕ್ಕೆ ರೆಡಿಯಾಗಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ಒಂದು ಖುಷಿಯಾದಂಥ ವಿಚಾರ ಇದೆ. ಏನಪ್ಪ ಅಂದರೆ, ನನ್ನ ತಮ್ಮಗೆ ಮದುವೆ ಫಿಕ್ಸ್ ಆಗಿದೆ. ಇದೇ ಡಿಸೆಂಬರಲ್ಲಿ ಮದುವೆ. ಹಾಗಾಗಿ ಅದಕ್ಕೂ ಮುಂಚೆ ಮನೆನೋಡೋ ಶಾಸ್ತ್ರ ಅಂತ ಹಳ್ಳಿಗಳ ಕಡೆ ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಗಂಡನ ಮನೆಯವರು ಹೋಗಿ ಅಲ್ಲಿ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ನಮ್ಮಮ್ಮ, ನನ್ನ ತಮ್ಮರ ಮನೆಯವರು ಎಲ್ಲ ಬಂದಿದ್ದಾರೆ. ಹಾಗಾಗಿ ನಾವು ಹೊರಟಿದ್ದೀವಿ. ಇದೇ ಅವ್ರ ಊರ ಹೆಸರು ಕೋವೇರಟ್ಟಿ ಅಂತ. ನೋಡಿ, ಅಲ್ಲೆಲ್ಲ ಅಡಿಕೆ, ಆಮೇಲೆ ಎಲ್ಲ ಈರುಳ್ಳಿ ಜಾಸ್ತಿ ಬೆಳೀತಾರೆ ಆ ಹಳ್ಳಿಯಲ್ಲಿ. ಎಲ್ಲಿ ನೋಡಿದ್ರು ಗುಡ್ಡದ ಸಾಲೆ, ಎಲ್ಲಿ ನೋಡಿದ್ರು ಗುಡ್ಡ ಎಲ್ಲ ಇರೋದ್ರಿಂದ ತುಂಬ ನೇಚರ್ ಚೆನ್ನಾಗಿದೆ. ಸೊ ಹಾಗಾಗಿ ಹಂಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಅವ್ರ ಊರು ಬಂತು, ಎಂಟ್ರಿ ಆಗಿದ್ದೀವಿ. ನಮ್ಮ ಒಕ್ಕಲಿಗ ಸಮುದಾಯದ ಕೀರ್ತಿ ಕಲಶವಾಗಿರುವ ಕೆಂಪೇಗೌಡ ಸ್ಟ್ಯಾಚ್ಯೂ ಇತ್ತು. ನನಗೆ ಕೆಂಪೇಗೌಡರು ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನೇನು ಅವ್ರ ಮನೆ ಬಂತು. ಅವ್ರ ಮನೆಗೆ ಹೋದ್ಮೇಲೆ ಅವರು ಕೂರಿಸಿ ನೀರು ಕೊಟ್ಟರು. ಸ್ವಲ್ಪ ಹಳೆ ಮನೆಯೇ, ಬಟ್ ಆದರೂ ಮನೆ ಕಡೆ ತುಂಬ ಚೆನ್ನಾಗಿದ್ದಾರೆ. ಬಟ್ ಚೆನ್ನಾಗಿದೆಯಲ್ಲ ಅಂತ ಸುಮ್ಮನೆ ಇದ್ದಾರೆ ಅಷ್ಟೇ, ಮನೆ ಏನು ಕಟ್ಟೋಕ್ಕೆ ಹೋಗಿಲ್ಲ ಅಂತೆ. ಅವ್ರ ಮನೆ ಹಿತ್ತಲ ಭಾಗದ ಇದು ನೇಚರು. ಸುಮ್ಮನೆ ಆಚೆ ಬಂದಿದ್ವಿ ನಾನು ನನ್ನ ತಮ್ಮನ ಹೆಂಡ್ತಿ. ಹಾಗಾಗಿ ಸುಮ್ಮನೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ ಅಲ್ಲಿ. ಸೊ ಅಲ್ಲಿ ಕಾಣ್ತಾ ಇರೋದೆಲ್ಲನ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಕಡೆ ಎಲ್ಲ ಈರುಳ್ಳಿ ಜಾಸ್ತಿ ಬೆಳೀತಾರೆ, ಇವಾಗ ಸೀಸನ್ ಅಲ್ವಾ, ಹಾಗಾಗಿ ಎಲ್ಲ ಕೊಯ್ದು ಐಟಮ್ ಮಾಡಿ ಚೀಲ ಮಾಡ್ತಾ ಇದ್ದಾರೆ ಅಲ್ಲಿರೋ ಲೇಬರ್ಸ್ ಎಲ್ಲನ. ಮತ್ತು ನಾವು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಸೊ ಹಾಗಾಗಿ ಫಸ್ಟು ಊಟ ಮುಗಿಸಿ ಆಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ ಅಂತ ಅಂದರು. ಎಲ್ಲ ಮನೆಗೆ ಪಾಯಸ, ಅನ್ನ, ಸಾಂಬಾರು, ಕೋಸಂಬರಿ ಎಲ್ಲ ಮಾಡಿದರು. ಸೊ ಹೋಗಿ ಊಟ ಮಾಡಿ ಹಂಗೆ ನಾವು ಊಟ ಮಾಡ್ಕೊಂಡ್ಮೇಲೆ ಆಚೆ ಬಂದೆ. ಅಲ್ಲೊಂದು ಗುಡಿಸ್ಲು ಕಾಣ್ತು, ನೋಡೋಕೆ ತುಂಬ ಇಷ್ಟ ಆಯ್ತು ನನಗೆ. ಹಾಗಾಗಿ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ವ, ಅಲ್ಲೆಲ್ಲ ಗುಡ್ಡ ಎಲ್ಲ ಕಾಣ್ತಿದ್ದಾವೆ. ಎಲ್ಲಿ ನೋಡಿದ್ರು ಗುಡ್ಡ ಕಾಣ್ತವೆ ಇಲ್ಲಿ. ಇಲ್ಲಿ ಕಾಣ್ತಿರೋ ಟ್ಯಾಕ್ಟರ್ ಕೂಡ ಇವ್ರದ್ದೇನೆ. ಇವ್ರದ್ದೆಲ್ಲ ಜಮೀನು ಜಾಸ್ತಿ ಇದೆ. ಹಾಗಾಗಿ ಹಂಗೆ ಊಟ ಮುಗಿಸಿ ಆಚೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣ್ತಾ ಇರೋದು ಈರುಳ್ಳಿ ಕೂಡ ನಮ್ಮ ನೆಂಟ್ರದೇ. ನಮ್ಮ ನೆಂಟರು ಜಾಸ್ತಿ ಈರುಳ್ಳಿ ಬೆಳೆದಿದ್ದಾರೆ. ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಲ್ಲಿ ಹಾಕ್ಕೊಂಡು ಐಟಮ್ ಮಾಡಿ ಚೀಲ ಮಾಡಿ ಮಾರ್ಕೆಟಿಗೆ ಹಾಕ್ತಾರೆ. ಸೊ ಹಾಗಾಗಿ ಅಲ್ಲೊಂದು ಬಣವೆ ಇದೆ, ಸೊ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಈರುಳ್ಳಿ ಹಾಕಿದ್ದಾರೆ ನೋಡಿ. ನಾನು, ನನ್ನ ತಮ್ಮ, ನಮ್ಮ ಆಂಟಿ ಎಲ್ಲ ಹೋಗ್ತಾ ಇದ್ದೀವಿ, ನೋಡ್ಕೊಂಬರೋಣ ಈರುಳ್ಳಿ ಹೆಂಗಿದೆ ಅಂತ. ಸೊ ಹಾಗಾಗಿ ಅಲ್ಲೊಂದು ಕಾಣ್ತಾ ಇದೆಯಲ್ಲ, ಅದು ಇವ್ರದ್ದೇನೆ, ಇದು ಇವ್ರದ್ದೇನೆ, ಮನೆ ಹತ್ರ ಇರೋದು ಅವ್ರದ್ದೇನೆ. ಸೊ ಸಿಕ್ಕಾಪಟ್ಟೆ ಬೆಳೆದಿದ್ದಾರೆ ಎಲ್ಲನ. ಅಲ್ಲಿ ಬರ್ತಾ ಇರೋನು ಕೂಡ ನನ್ನ ತಮ್ಮನೇ. ನನಗೆ ತಮ್ಮಗಳು ಜಾಸ್ತಿ, ಯಾಕೆಂದರೆ ನಮ್ಮ ಅಮ್ಮನ ಅಕ್ಕ ತಂಗಿಯರು ಐದು ಜನ. ಸೊ ಹಂಗಾಗಿ ನನ್ನ ತಮ್ಮಗಳು ಜಾಸ್ತಿ. ನನಗೆ ಮಾತ್ರ ತಂಗಿ ಒಬ್ಬಳೇ ಇರೋದು, ಬಟ್ ಅವಳು ಬಂದಿಲ್ಲ, ಅವಳಿಗೆ ಡೆಲಿವರಿ ಆಗಿತ್ತು. ಸೊ ಹಾಗಾಗಿ ನೋಡಿ ಈರುಳ್ಳಿ ಎಲ್ಲ ನೋಡ್ತಾ ಇದ್ದಾರೆ. ಏಕೆಂದರೆ ನನ್ನ ತಮ್ಮನೂ ಮತ್ತು ನಮ್ಮ ಚಿಕ್ಕಮ್ಮರು ಎಲ್ಲ ಈರುಳ್ಳಿ ಬೆಳೀತಾರೆ. ಸೊ ಹಾಗಾಗಿ ಅವರು ಎಲ್ಲ ಐಟಮ್ ಹೆಂಗಿದೆ, ಕಲರ್ ಹೇಗಿದೆ, ಸೈಜ್ ಹೇಗಿದೆ ಅಂತ ಎಲ್ಲ ನೋಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ ಎಲ್ಲನ. ಅದನ್ನು ನೋಡಿ ನನ್ನ ತಮ್ಮನ ಹೆಂಡ್ತಿ ಮತ್ತು ನಮ್ಮ ಚಿಕ್ಕಮ್ಮ ನಗ್ತಾ ಇದ್ದಾರೆ. ಏಕೆ ಅಂದರೆ ಮಾಡು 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 ಅಂತ ಅಂತ ಹೇಳ್ತಿದ್ದಾರೆ. ನನ್ನ ತಮ್ಮನ ಹೆಂಡ್ತಿ ಅಂತೂ ತುಂಬ ಗೇಲಿ ಮಾಡೋಳು. ಏಕೆಂದರೆ ನಾನು ವೀಡಿಯೋ ಮಾಡ್ಬೇಕಾದ್ರೆ ಯೂಟ್ಯೂಬ್ ಮಾಡ್ತಾರಲ್ಲ, ಅದಕ್ಕೆ ಹಾಯ್ ಫ್ರೆಂಡ್ಸ್ ಅಂತ ಕಾಮಿಡಿ ಮಾಡ್ಕೊಂಡು ತುಂಬ ಕಾಲು ಎಳೆಯೋಳು. ಬಟ್ ಆದರೂ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ನಾವಿಬ್ಬರು ತುಂಬ ಹ್ಯಾಪಿಯಾಗಿದ್ದೀವಿ ಈಗ. ಸೊ ಇಲ್ಲೆಲ್ಲ ಕಾಣ್ತಾ ಇರೋದು ಕೂಡ ಇವ್ರದೇನೆ. ನೋಡಿ ಎಷ್ಟು ತಗ ಹಾಕಿದ್ದಾರೆ ಅಂತ, ಎಷ್ಟು ಬೆಳೆದಿದ್ದಾರೆ ಈರುಳ್ಳಿ. ಬಟ್ ಏನು ಮಾಡಲಿ, ರೈತರಿಗೆ ಈ ಸಲ ಈರುಳ್ಳಿ ಬೆಲೆ ಕಡಿಮೆ ಆಗಿದೆ. ಸೊ ರೈತರ ಕಡೆ ಗಮನ ಕೊಡಬೇಕು ಸರ್ಕಾರನೂ ಕೂಡ. ಇದು ಇದು ಮಂಚಕ್ಕೆ ಎಲ್ಲ ಟಾರ್ಪಲ್ ಹಾಕಿ ಇದು ಮಾಡಿದ್ದಾರೆ ನೈಟ್ ಮಲಗೋಕೆ ಅಂತ ಹೇಳ್ತಾರಲ್ವ, ರೈತರ ಕಷ್ಟ ರೈತರಿಗೆ ಗೊತ್ತಿರುತ್ತೆ ಅಂತ. ಸೊ ಹಂಗೆ ಅಲ್ಲಿ ಮತ್ತು ಒಂದು ಹಸು ಕರ ಮತ್ತು ಕುರಿ ಮೇಕೆ ಎಲ್ಲ ಇತ್ತು. ಅದನ್ನು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಶಾಸ್ತ್ರ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಕೂತ್ಕೊಂಡಿದ್ದಾರೆ. ನಾನು, ನಮ್ಮ ಚಿಕ್ಕಪ್ಪ, ನನ್ನ ತಮ್ಮನ ಮನೆಯವರು ವಿಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಶಾಸ್ತ್ರ ನಾನೇ ಫಸ್ಟು ಸ್ಟಾರ್ಟ್ ಮಾಡಿದೆ, ನನಗೆ ಹೇಳಿದರು. ಹಾಗಾಗಿ ಗಂಡು ಹೆಣ್ಣು ಕೂರಿಸಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಶಾಸ್ತ್ರ ಮಾಡೋಕ್ಕೆ ನಾನು ರೆಡಿಯಾದೆ. ಇವನು ಬಂದಿದ್ದು ನನ್ನ ಮಗ ಚಿಕ್ಕವನು. ಅವನು ಫೋಟೋಸು ವೀಡಿಯೋಸಿಗೆ ನನ್ನ ಮಕ್ಕಳೇ ಬರೋದೇ ಇಲ್ಲ, ಅವ್ರು ನೀನು ಯೂಟ್ಯೂಬ್ಗೆ ಹಾಕ್ತೀಯಾ ಅಂತಿರ್ತಾರೆ. ಸೊ ಹಾಗಾಗಿ ಬರಲ್ಲ ಜಾಸ್ತಿ. ಆಮೇಲೆ ನನ್ನ ತಮ್ಮವ್ರ ಮನೆಯವರು ಇವರು. ಒಟ್ಟು ಒಂಬತ್ತು ಜನ ಇದು ಅರಿಶಿನ ಕುಂಕುಮ ಇಟ್ಟು ಶಾಸ್ತ್ರ ಮಾಡಿದ್ವಿ. ಇವರು ನಮ್ಮ ಚಿಕ್ಕಮ್ಮ ಗೀತಾ ಅಂತ, ಇವರು ನಮ್ಮ ಚಿಕ್ಕಮ್ಮನೇ ಅಂಬಿಕಾ ಅಂತ, ಮತ್ತು ಇವರು ಹೆಣ್ಣಿನ ಕಡೆಯವರು. ಟೋಟಲ್ ಒಂಬತ್ತು ಜನ ಮಾಡಿದ್ವಿ. ಶಾಸ್ತ್ರ ಮುಗೀತು. ಇವಳು ನಮ್ಮ ಇನ್ನೊಬ್ಳು ತಮ್ಮನ ಮಗಳು ಸೊಸೆ. ಮತ್ತು ಎಲ್ಲ ಮುಗಿದಾದ್ಮೇಲೆ ಹೆಣ್ಣಿನ ಅಪ್ಪ ಅಮ್ಮ ಗಂಡಿನ ಅಪ್ಪ ಅಮ್ಮ ತಟ್ಟೆ ಬದಲಾಯಿಸ್ಕೊತಾ ಇದ್ದಾರೆ. ಹೆಣ್ಣಿನ ತಾಯಿಯರು ಒಬ್ರಿಗೊಬ್ರು ಹೂವು ಮುಡಿಸಿ ಮತ್ತು ಕುಂಕುಮ ಇಟ್ಟು ಎಲ್ಲ ಇದನ್ನು ಮಾಡಿದರು.
ಸೊ ಹಾಗಾಗಿ ಅಲ್ಲಿ ನಾನೇ ಕ್ಯಾಮ್ರಾಮ್ಯಾನ್ ಆಗಿದ್ದೆ ಎಲ್ಲಕ್ಕೂ, ಫೋಟೋಸ್ಗಾಗಲಿ ವೀಡಿಯೋಸ್ಗಾಗಲಿ ಎಲ್ಲನ. ಸೊ ವೀಡಿ ವೀಡಿಯೋನು ನಾನೇ ಕ್ಲಿಪ್ ತೊಗೋಬೇಕಿತ್ತು, ಫೋಟೋಸು ನಾನೇ ತೊಗೋಬೇಕಾಗಿತ್ತು ಮೊಬೈಲಲ್ಲಿ. ಸೊ ಹಂಗಾಗಿ ಎಲ್ಲನ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ವೀಳ್ಯದೆಲೆ ತಟ್ಟೆನ ಬದಲಾಯಿಸ್ಕೊತಾ ಇದ್ದಾರೆ. ಬದಲಾಯಿಸ್ಕೊಂಡಾದ್ಮೇಲೆ ಈ ಖುಷಿ ಸಂಭ್ರಮಕ್ಕೋಸ್ಕರ ಹಳ್ಳಿಗಳ ಕಡೆ ಕಡಲೆ ಸಕ್ಕರೆ ಹಂಚ್ತಾರೆ. ಹಂಚಾದ್ಮೇಲೆ ಎಲ್ಲರೂ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ, ಅಂದರೆ ಮೊಬೈಲಲ್ಲೇ ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಎಲ್ಲನ. ತುಂಬ ಖುಷಿ ಇತ್ತು ಅವತ್ತಿನ ವಾತಾವರಣ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನೆಂಟರು ಕೂಡ. ಸೊ ಎಲ್ಲ ಆದಮೇಲೆ ಮತ್ತೆ ನಾವು ಊರಿಗೆ ಪ್ರಯಾಣ ಮಾಡಿದ್ವಿ. ಕೋವೆರಟ್ಟಿಯಿಂದ ನಮ್ಮ ಚಿಕ್ಕಮ್ಮ ನಾವು ಎಲ್ಲನ, ಅವರೊಂದು ಕಾರಲ್ಲಿ ಬಂದಿದ್ದಾರೆ, ನಾವೊಂದು ಕಾರಲ್ಲಿ. ಸೊ ಇನ್ನೇನು ಬಂದ್ವಿ ಹಿರಿಯೂರಿಗೆ. ಸೊ ಖುಷಿಯಾದ ವಾತಾವರಣ ಕುಟುಂಬದ ಜೊತೆ ಕಳೆದಿದ್ದು ನನಗೆ ಇಷ್ಟ ಆಯಿತು. ಇವತ್ತಿನ ಡೇ ಹೇಗಿತ್ತು ಅಂತ ನೀವೆಲ್ಲ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.